ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿ ನೇತೃತ್ವದ ಕೇಂದ್ರ ಬಿಜೆಪಿ ಸರ್ಕಾರದ ನೂರಾರು ಜನಪರ ಯೋಜನೆಗಳನ್ನ ಜನಸಾಮಾನ್ಯರಿಗೂ ತಲುಪಿಸುವ ದೃಷ್ಟಿಯಿಂದ ನಡೀತಾ ಇರುವ ವಿಕಸಿತ ಭಾರತ ರಥಯಾತ್ರೆ ಈ ದಿನ ಸೊರಬದಲ್ಲಿ ಸಾಗಿತು. ತಾಲೂಕಿನ ಗಡ್ಲೆ ಮತ್ತು ಕುಪ್ಪಗುಡ್ಡೆಯಲ್ಲಿ ವಿಕಸಿತ ಯಾತ್ರೆ ನಡೆಯಿತು.
ಅರೆ ನನ್ನ
ಈ ಸಂದರ್ಭದಲ್ಲಿ ಫಲಾನುಭವಿಗಳ ಜೊತೆ ಸಂಸದ BY Raghavendra ಸಂವಾದ ನಡೆಸಿದರು. ಕೇಂದ್ರ ಸರ್ಕಾರದ ಹಲವು ಯೋಜನೆಗಳ ಕುರಿತು ಮಾಹಿತಿಯನ್ನ ನೀಡಲಾಯಿತು.
ಬಿ ಪಿ ಎಲ್ ಕುಟುಂಬಕ್ಕೆ ಐದು ಲಕ್ಷ, ಎ ಪಿ ಎಲ್ ಕುಟುಂಬಕ್ಕೆ ಎರಡು ಲಕ್ಷ ಆಸ್ಪತ್ರೆಗೆ ಒಂದು ವರ್ಷಕ್ಕೆ ತೋರಿಸಲಿಕ್ಕೆ ಖರ್ಚನ್ನ ನಿಭಾಯಿಸುವಂತದ್ದು ಕಾರ್ಯಕ್ರಮವನ್ನ ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಒಂದು ಕಾರ್ಯಕ್ರಮನ ಜಾರಿ ತಂದಿರಲ್ಲ, ನೀವೆಲ್ಲ ಕಾರ್ಡ್ ಮಾಡಿಸಿರಿ ಅಂತ ನಾನು ಅನ್ಕೊಂಡಿದ್ದೀನಿ. ಆದ್ರೆ ನನ್ನ ಕುಪ್ಪಗಡ್ಡೆಯಲ್ಲಿ ತಾಯಿ ಕೂಡ ಆರೋಗ್ಯ ಇರ್ಬೇಕು ಅಂತ ಹೇಳಿ ಪ್ರತಿ ಮನೆಗೂ ಕೂಡ ಉಜ್ವಲ ಯೋಜನೆ.
ಮೇಡಮ್ ಸ್ವಲ್ಪ ಸೈಡ್ ಆಗಿ, ಪ್ರಕಾಶನ ಸೈಡ್ ಆಗು. ವಿಡಿಯೋ ತಗೋಣ, ಫುಲ್ ರನ್ನಿಂಗ್ ಕೊಡು. ಪ್ರಕಾಶನ ಸೈಡ್.
ಒಂಬತ್ತು ಮುಕ್ಕಾಲು ವರ್ಷ ಏನೇನು ಯೋಜನೆಗಳನ್ನ ಕೊಟ್ಟಿದ್ದಾರೆ, ಇನ್ ಯಾರಿಗೆ ತಲುಪಿಲ್ಲ, ಅದನ್ನ ಪ್ರಚುರಪಡಿಸುವಂತ ಒಂದು ಕಾರ್ಯಕ್ರಮ ಇವತ್ತು. ಅಂತ ದೊಡ್ಡ ಮನೆತನಕ್ಕೆ ಗ್ಯಾಸ್ ಕನೆಕ್ಷನ್ ಕೊಡ್ಲಿಕ್ಕೆ ಇನ್ಫ್ಲೂಯೆನ್ಸ್ ಬೇಕಾಗಿತ್ತು ಅಂದ್ರೆ ಇವತ್ತು ಕೂಡ ಎಂಟು ಸಾವಿರ ರೂಪಾಯಿ ಡೆಪಾಸಿಟ್ ಕಟ್ಟಿ ಎಂಟು ಸಾವಿರ ರೂಪಾಯಿ ಎಂಟತ್ತು ವರ್ಷ ಕಾಯುವಂತ ಒಂದು ದುಸ್ಥಿತಿ ಇತ್ತು. ನಾವು ಗಂಡ್ಮಕ್ಳು ಬೀಡಿ ಸಿಗರೇಟ್ ಸೇದಿ ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಆ ತಾಯಿ ಮನೇಲಿರುವಂತ ಮಕ್ಕಳಿಗೆ ಅಡಿಗೆ ಮಾಡಿ, ಒಲೆಯವರು ಮಾಡಿ, ಕಟ್ಟಿಗೆ ಒಲೆಯವರು ಮಾಡಿ, ಊದ್ಗೊ ಒಡವೆ ತೆಗೆದುಕೊಂಡು ಊದಿ ಹೊಗೆ ನುಂಗಿ ಅಸ್ತಮ ರೋಗ ತುತ್ತಾಗ್ತಾ ಇದ್ಲು, ಕ್ಯಾನ್ಸರ್ ರೋಗ ತುತ್ತಾಗ್ತಾ ಇದ್ಲು. ಹಾಗಾಗಿ ಅದನ್ನ ಯಾರಾದ್ರೂ ಒಬ್ಬ ಹಸು ಅಂತ ಬಂದ್ರೆ ಊಟ ಹಾಕಿ ಹೊಟ್ಟೆ ತುಂಬುತ್ತಾರೆ. ಜೀವನದ ಹಸುವನ್ನು ದೂರ ಮಾಡ್ಬೇಕು ಅಂದ್ರೆ ನಿಮ್ ಸ್ವಾಭಿಮಾನದ ಬದುಕಿ ಬೇಕಂತ ಇದೊಂದು ವ್ಯವಸ್ಥೆ. ಇವ್ ಗ್ಯಾರಂಟಿ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ ನಮ್ದೇ ಗ್ಯಾರಂಟಿ ಮುಗಿದು ಹೋಗಿತ್ತಲ್ಲ. ನಮ್ಮನೇಲಿ ಯಾವ್ದಾರು ಸಾವಾದ್ರೆ ಕೂಲಿ ಯಾರು ಕರ್ಕೊಂಡ್ ಬಂದು ಆಂಬ್ಯುಲೆನ್ಸ್ ಅಲ್ಲಿ ಕರ್ಕೊಂಡೋಗಿ ಮಣ್ಣು ಮಾಡಬಾರ್ದಪ್ಪ ಅಂತ ಹೇಳ್ತಾ ಇದ್ವಿ. ಅಂತ ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ ನಮಗೆ ನೂರ ತೊಂಬತ್ತು ಕೋಟಿ ವ್ಯಾಕ್ಸಿನೇಷನ್ ಅನ್ನು ಕೊಟ್ಟು ನಮ್ ಜೀವ ಉಳಿಸುವಂತ ಕೆಲಸ ಮಾಡಿದ್ರಲ್ಲ. ಗರೀಬಿ ಹಠವಂತ ಭಾಷಣ ಮಾಡ್ಲಿಲ್ಲ. ಗರೀಬ್ ಕಲ್ಯಾಣ ಯೋಜನೆಯಲ್ಲಿ ಹತ್ತು ಕೆಜಿ ಅಕ್ಕಿ ಮೊನ್ನೆಯವರು ಕೂಡ ಕೊಡುವಂತ ಕೆಲಸ ಆಯ್ತು. ಕಳೆದ ಆರು ತಿಂಗಳಿಂದ ಐದು ಕೆಜಿ ಅಕ್ಕಿಯನ್ನ ಮೋದಿಯವರು ಕೊಡ್ತಾ ಇದ್ದಾರೆ. ಅಂದ್ರೆ ಕೋವಿಡ್ ಸಂಕಷ್ಟ ಸಂದರ್ಭ ನೀವು ಯಾರು ದುಡಿಮೆ ಮಾಡಕ್ ಹೋಗಕ್ಕಾಗಲ್ಲ ಅಂತ ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ.